Dear friends, welcome to my channel ಬದುಕಿನ ಭರವಸೆಗಳು. ಬಸವಣ್ಣನವರ ವಚನಗಳ ಓದು ಮತ್ತು ಅರ್ಥ ವಿಶ್ಲೇಷಣೆಯೊಂದಿಗೆ ನಾನು ನಿಮ್ಮೊಂದಿಗೆ ನಿಮ್ಮ ಪರಿಮಳ. ಆತ್ಮೀಯರೇ, ಈಗಾಗಲೇ ಶೀರ್ಷಿಕೆಯಲ್ಲಿ ನೋಡಿದ ಹಾಗೆ ಬಸವಣ್ಣನವರ ವಚನಗಳ ನಿಜಾಚರಣೆಯ ಗುಟ್ಟೇನು, ಅವುಗಳನ್ನು ನಾವು ಪಾಲಿಸುವುದು ಹೇಗೆ ಎನ್ನುವುದನ್ನು ಈ ವಿಡಿಯೋದಲ್ಲಿರುವ ವಚನಗಳ ವಿಶ್ಲೇಷಣೆಯ ಮೂಲಕ ಕಂಡುಕೊಳ್ಳೋಣ. ಈ ವಿಡಿಯೋದಲ್ಲಿ ಒಂದಕ್ಕೊಂದು ಕೊಂಡಿಯಂತಿರುವ 5 ವಚನಗಳ ವಿಶ್ಲೇಷಣೆ ಮಾಡಿರುತ್ತೇನೆ. ಆತ್ಮೀಯರೇ, ವಿಡಿಯೋ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ ಅಂತ ಹೇಳ್ತಾ ವಚನ ಹೀಗಿದೆ. ಹುತ್ತವ ಬಡಿದೊಡೆ ಹಾವು ಸಾಯಬಲ್ಲುದೇ ಅಯ್ಯ, ಹುತ್ತವ ಬಡಿದೊಡೆ ಹಾವು ಸಾಯಬಲ್ಲುದೇ ಅಯ್ಯ, ಅಘೋರ ತಪವ ಮಾಡಿದಡೇನು, ಅಘೋರ ತಪವ ಮಾಡಿದಡೇನು, ಅಂತರಂಗ ಆತ್ಮಶುದ್ಧಿ ಇಲ್ಲದವರ ನೆಂತು, ಅಂತರಂಗ ಆತ್ಮಶುದ್ಧಿ ಇಲ್ಲದವರ ನೆಂತು ನಂಬುವನಯ್ಯ ಕೂಡಲ ಸಂಗಮ ದೇವ, ಆತ್ಮಶುದ್ಧಿ ಇಲ್ಲದವರ ನೆಂತು ನಂಬುವನಯ್ಯ ಕೂಡಲ ಸಂಗಮ ದೇವ. ಅರ್ಥ ಹೀಗಿದೆ. ನಾವು ಹಾವನ್ನು ಸಾಯಿಸಲೆಂದು ಹುತ್ತವನ್ನು ಬಡಿದರೆ ಏನು ಪ್ರಯೋಜನವಾಗುತ್ತದೆ? ಅದರಿಂದ ನಮ್ಮ ಕೈಗಳಿಗೆ ಬಳಲಿಕೆಯಾಗಬಹುದು ಅಥವಾ ಕೋಲು ಮುರಿಯಬಹುದು, ಕೊನೆಗೆ ಹುತ್ತವೇ ಹಾಳಾಗಿ ಹೋಗಬಹುದು. ಆದರೆ ಆ ಹಾವು ಮಾತ್ರ ಸಾಯುವುದಿಲ್ಲ. ಹಾಗಾಗಿ ಆ ಹಾವನ್ನು ಹೊಡೆಯಲು ಮುಂದಾಗುವ ಬದಲು ಅದನ್ನು ವಶಪಡಿಸಿಕೊಳ್ಳುವ ಕಲೆಯನ್ನು ಕಲಿಯುವುದು ವಿವೇಕವೆನಿಸಿಕೊಳ್ಳುತ್ತದೆಯೇ ಹೊರತು ಹುತ್ತವನ್ನು ಕಿತ್ತು ಹಾಕುವುದಲ್ಲ ಅಂತ ಬಸವಣ್ಣನವರು ಇಲ್ಲಿ ಹೇಳ್ತಾರೆ. ಅದೇ ರೀತಿ ನಮ್ಮ ಮನಸ್ಸಿನಲ್ಲಿನ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರಗಳು ಎನ್ನುವಂತಹ ಹಾವುಗಳನ್ನು ಬಡಿದು ಓಡಿಸಲು ಸಾಧ್ಯವಿಲ್ಲ. ಅವುಗಳ ಮೇಲೆ ಹಿಡಿತ ಸಾಧಿಸುವುದೇ ನಿಜವಾದ ಭಕ್ತನ ಲಕ್ಷಣ. ಹೀಗೆ ಇವುಗಳ ಮೇಲೆ ಹಿಡಿತ ಸಾಧಿಸಲು ಮನುಷ್ಯ ತನ್ನ ಮನಸ್ಸನ್ನು ಭಗವನ್ ಮಂತ್ರದಿಂದ ಪಳಗಿಸಬೇಕೇ ವಿನಃ ದೇಹವನ್ನು ದಂಡಿಸುವುದು ಅಪೇಕ್ಷಣೀಯವಲ್ಲ ಎನ್ನುತ್ತಾರೆ ಬಸವಣ್ಣನವರು. ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಈ ಎಲ್ಲವುಗಳನ್ನು ಮೀರಿದ್ದೇನೆ, ನಾನೇ ನಿಜವಾದ ಭಕ್ತ, ನಾನೇ ವೀರ ಶೂರ ಎಂದು ಜಂಬ ಕೊಚ್ಚಿಕೊಳ್ಳುವವರಿಗೆ ಒಂದು ಪ್ರಮಾಣವನ್ನು ಮುಂದಿಟ್ಟು ಆ ಪ್ರಮಾಣಕ್ಕೆ ಒರೆಗಲ್ಲುಗಳನ್ನು ಮುಂದಿಡುತ್ತಾರೆ ಬಸವಣ್ಣನವರು. ವಚನ ಹೀಗಿದೆ. ವೀರ ವ್ರತಿ ಭಕ್ತನೆಂದು ಹೊಗಳಿಕೊಂಬಿರಿ ಕೇಳಿರಯ್ಯ, ವೀರ ವ್ರತಿ ಭಕ್ತನೆಂದು ಹೊಗಳಿಕೊಂಬಿರಿ ಕೇಳಿರಯ್ಯ, ವೀರನಾದರೆ ವೈರಿಗಳು ಮೆಚ್ಚಬೇಕು, ವ್ರತಿಯಾದರೆ ಅಂಗನೆಯರು ಮೆಚ್ಚಬೇಕು. ವೀರನಾದರೆ ವೈರಿಗಳು ಮೆಚ್ಚಬೇಕು, ವ್ರತಿಯಾದರೆ ಅಂಗನೆಯರು ಮೆಚ್ಚಬೇಕು, ಭಕ್ತನಾದರೆ ಜಂಗಮರು ಮೆಚ್ಚಬೇಕು, ಭಕ್ತನಾದರೆ ಜಂಗಮರು ಮೆಚ್ಚಬೇಕು. ನುಡಿಯೊಳಗೆ ತನ್ನ ಬಗೆಯಿರೆ, ನುಡಿಯೊಳಗೆ ತನ್ನ ಬಗೆಯಿರೆ, ಬೇಡಿದ ಪದವಿಯ ನೀವ ಕೂಡಲ ಸಂಗಮ ದೇವ, ಬೇಡಿದ ಪದವಿಯ ನೀವ ಕೂಡಲ ಸಂಗಮ ದೇವ. ಅರ್ಥ ಹೀಗಿದೆ. ವೀರ ವ್ರತಿ ಭಕ್ತನೆಂದು ಹೊಗಳಿಕೊಳ್ಳುವವರೇ ಕೇಳಿರಿ, ಕೇಳಿರಯ್ಯ ಎನ್ನುವ ಬಸವಣ್ಣನವರು ಹೊಗಳಿಕೊಳ್ಳುವವರು ತಮ್ಮನ್ನು ತಾವೇ ಪರೀಕ್ಷಿಸಿಕೊಳ್ಳಲು ಒಂದಷ್ಟು ಒರೆಗಲ್ಲುಗಳನ್ನು ಇಡುತ್ತಾರೆ. ಬಸವಣ್ಣನವರು ಹೇಳುವಂತೆ, ನೀನು ವೀರನಾದರೆ ಮೊದಲು ನಿನ್ನ ವೈರಿಗಳೇ ನಿನ್ನನ್ನು ಮೆಚ್ಚಬೇಕು. ನೀನು ವ್ರತಿ ಅಂದರೆ ವ್ರತಾಚರಣೆ ಮಾಡುವವರು, ವ್ರತದಲ್ಲಿರುವವರಾದರೆ ಅವರನ್ನು ಅಂಗನೆಯರು ಅಂದರೆ ಹೆಣ್ಣು ಮಕ್ಕಳು ಮೆಚ್ಚಬೇಕು. ಅವನು ಈಶ ಭಕ್ತನೆಂದು ಹೇಳಿಕೊಂಡರೆ, ಶಿವನ ಭಕ್ತ ನಾನು ಅಂತ ಹೊಗಳಿಕೊಂಡರೆ ಮೊದಲು ಅಂಥವರನ್ನು ಜಂಗಮರು ಮೆಚ್ಚಬೇಕು. ಜಂಗಮರು ಅಂದರೆ ಸಮಾಜದಲ್ಲಿರುವ ಜನರು ಅಥವಾ ಈ ಸಮಾಜ ಮೆಚ್ಚಿಕೊಳ್ಳಬೇಕು. ಆದರೆ ಈ ಹೊಗಳಿಕೊಳ್ಳುವವರ ಹೊಗಳಿಕೆ ನಿಜವಾದರೆ, ಅವರ ನುಡಿ ಮತ್ತು ನಡೆ ಎರಡೂ ಒಂದೇ ಆಗಿದ್ದರೆ, ಅವರು ಎರಡೂ ಒಂದೇ ಎಂದು ಬಗೆದಿದ್ದರೆ ಅವರು ಬೇಡಿದ ಪದವಿಯನ್ನೇ ಕೂಡಲ ಸಂಗಮದೇವ ನೀಡುತ್ತಾನೆ ಎನ್ನುತ್ತಾರೆ ಬಸವಣ್ಣನವರು. ಶೌರ್ಯ, ಭಕ್ತಿ, ಬ್ರಹ್ಮಚರ್ಯ ಮುಂತಾದ ಸದ್ಗುಣಗಳು ಕೇವಲ ಬಾಯಲ್ಲಿದ್ದರೆ ಸಾಲದು, ಅದು ಕೃತಿ ರೂಪದಲ್ಲಿ ವ್ಯಕ್ತವಾಗಬೇಕು, ನಡತೆಯಲ್ಲಿ ತೋರ್ಪಡಿಸಬೇಕು. ಆಗಲೇ ಅವುಗಳ ಅಸ್ತಿತ್ವ ಸಿದ್ಧವಾಗುವುದು. ಇಲ್ಲಿ ಬಸವಣ್ಣನವರು ಕೊಟ್ಟಂತಹ ಒರೆಗಲ್ಲುಗಳು ವಿಶ್ವಾಸಾರ್ಹವಾಗಿವೆ. ಅವುಗಳಲ್ಲಿ ತೇರ್ಗಡೆಯಾದರೆ ಸಾಕು, ಇನ್ನು ಬೇರೆ ಯೋಗ್ಯತಾ ಪತ್ರ ಬೇಕಾಗಿಲ್ಲ ಎನ್ನುವುದು ಅಂದಿನ ಶರಣರ ನಿಲುವಾಗಿತ್ತು. ಮುಂದಿನ ವಚನದಲ್ಲಿ ಭಾವ ಪರಿವರ್ತನೆಯಿಲ್ಲದೆ ಕೇವಲ ಬಾಹ್ಯ ಪರಿವರ್ತನೆ ಅರ್ಥಹೀನ ಎನ್ನುವುದನ್ನು ಈ ವಚನದಲ್ಲಿ ಕೋತಿಯ ರೂಪಕದೊಂದಿಗೆ ಬಹಳ ಪ್ರಭಾವಶಾಲಿಯಾಗಿ ಮೂಡಿಸಿದ್ದಾರೆ ಬಸವಣ್ಣನವರು. ವಚನ ಹೀಗಿದೆ: ಕಬ್ಬುನದ ಕೋಡಗವ ಪರುಷ ಮುಟ್ಟಲು ಹೊನ್ನಾದಡೇನು ಮತ್ತೇನಾದಡೇನು? ಕಬ್ಬುನದ ಕೋಡಗವ ಪರುಷ ಮುಟ್ಟಲು ಹೊನ್ನಾದಡೇನು ಮತ್ತೇನಾದಡೇನು? ತನ್ನ ಮುನ್ನಿನ ರೂಪ ಬಿಡದನ್ನಕ್ಕ ಕೂಡಲ ಸಂಗಮ ದೇವ ನಿಮ್ಮ ನಂಬಿಯೂ ನಂಬದ ಡಂಬಕರುಗಳಯ್ಯ. ತನ್ನ ಮುನ್ನಿನ ರೂಪ ಬಿಡದನ್ನಕ್ಕ ಕೂಡಲ ಸಂಗಮ ದೇವ ನಿಮ್ಮ ನಂಬಿಯೂ ನಂಬದ ಡಂಬಕರುಗಳಯ್ಯ. ಅರ್ಥ ಹೀಗಿದೆ: ಒಂದು ಕಬ್ಬಿಣದ ಕೋತಿಗೆ ಸ್ಪರ್ಶಮಣಿಯ ಸ್ಪರ್ಶದಿಂದ ಅದು ಚಿನ್ನದ ಕಪಿಯಾಗಬಹುದು. ಆದರೆ ಕೋತಿ ಕೋತಿಯೇ, ಅದರ ಗುಣ ಸ್ವಭಾವಗಳಲ್ಲಿ ಬದಲಾವಣೆ ಸಾಧ್ಯವಿಲ್ಲ. ಅದು ಚಿನ್ನದ ಕಪಿಯಾದ್ದರಿಂದ ವ್ಯಾವಹಾರಿಕವಾಗಿ ಅದರ ಬೆಲೆ ಹೆಚ್ಚಾಗಬಹುದು. ಆದರೆ ಆಂತರಿಕವಾದ ಯಾವ ಮೌಲ್ಯವೂ ಅದಕ್ಕೆ ಬಂದಂತಾಗುವುದಿಲ್ಲ. ಅದೇ ರೀತಿ ವ್ಯಕ್ತಿಯ ಹೊರಗಿನ ಬದಲಾವಣೆ, ತೋರ್ಪಡಿಕೆಯ ಬದಲಾವಣೆ ಮೌಲ್ಯರಹಿತವಾದದ್ದು, ಅದಕ್ಕೆ ಯಾವುದೇ ಬೆಲೆ ಇರುವುದಿಲ್ಲ. ಅವನು ಸಂಪೂರ್ಣವಾಗಿ ಬಾಹ್ಯಾಭ್ಯಂತರ ಪರಿವರ್ತನೆಗೆ, ಬಾಹ್ಯಾಭ್ಯಂತರ ಅಂದರೆ ಅಂತರಂಗ ಬಹಿರಂಗ ಎರಡೂ ಪರಿವರ್ತನೆಗೆ ಗುರಿಯಾದಾಗ ಮಾತ್ರ ಆ ವ್ಯಕ್ತಿಯ ಬಗ್ಗೆ ಪೂಜ್ಯ ಭಾವನೆ ಉಂಟಾಗುತ್ತದೆ ಅಂತ ಹೇಳ್ತಾರೆ. ಹಾಗಾಗಿ ಬಸವಣ್ಣನವರು ಈ ರೀತಿ ಕೇವಲ ಸ್ಪರ್ಶಮಣಿಯಿಂದ ಕೋತಿ ಬದಲಾದಂತೆ ಬದಲಾಗುವ ಅಂತರಂಗದಲ್ಲಿ ಶುದ್ಧವಿರದ ಮನುಷ್ಯರನ್ನು, ಭಕ್ತರನ್ನು ಕುರಿತು ನಿಮ್ಮ ನಂಬಿಯೂ ನಂಬದ ಡಂಬಕರುಗಳಯ್ಯ ಅಂತ ಹೇಳ್ತಾರೆ.
ಇನ್ನೊಂದು ವಚನದಲ್ಲಿ ಆಷಾಢಭೂತಿಗಳನ್ನು ಕುರಿತು ಹೇಳುವ ಬಸವಣ್ಣನವರು ಅದಕ್ಕೆ ಅದ್ಭುತವಾದ ಉಪಮೆಯೊಂದನ್ನು ಬಳಸಿದ್ದಾರೆ. ವಚನ ಹೀಗಿದೆ: ಕುಳ್ಳಿರ್ದಲ್ಲಿ ಲಿಂಗವ ಪೂಜಿಸಿ ಅಲ್ಲ ದಾಟವ ನಾಡುವರಯ್ಯ. ಕುಳ್ಳಿರ್ದಲ್ಲಿ ಲಿಂಗವ ಪೂಜಿಸಿ ಅಲ್ಲ ದಾಟುವ ನಾಡುವರಯ್ಯ, ಬೆಳ್ಳೆತ್ತಿನ ಮರೆಯಲ್ಲಿದ್ದು ಹುಲ್ಲೆಗಂಬ ತೊಡುವಂತೆ, ಬೆಳ್ಳೆತ್ತಿನ ಮರೆಯಲ್ಲಿದ್ದು ಹುಲ್ಲೆಗಂಬ ತೊಡುವಂತೆ, ಕಳ್ಳ ಹಾದರಿಗರ ಕೈಯಲು ಪೂಜೆಗೊಳ್ಳ ನಮ್ಮ ಕೂಡಲ ಸಂಗಮ ದೇವ. ಕಳ್ಳ ಹಾದರಿಗರ ಕೈಯಲು ಪೂಜೆಯ ಕೊಳ್ಳ ನಮ್ಮ ಕೂಡಲ ಸಂಗಮ ದೇವ. ಅರ್ಥ ಹೀಗಿದೆ: ಕೆಲವರು ಕುಳಿತಲ್ಲಿಯೇ ಲಿಂಗವನ್ನು ಪೂಜಿಸ್ತಾ, ದೇವರನ್ನು ಸ್ಮರಿಸ್ತಾ, ದೇವರ ಧ್ಯಾನವನ್ನು ಮಾಡುತ್ತಾ ಅಲ್ಲದಾಟವನಾಡುವರಯ್ಯ ಅಂದರೆ ಮೋಸ ಮಾಡುವರು, ಮೋಸದ ಆಟವನ್ನು ಆಡುವವರು ಎಂದು ಅರ್ಥವಾಗುತ್ತದೆ. ಬೆಳ್ಳೆತ್ತಿನ ಮರೆಯಲ್ಲಿದ್ದು ಹುಲ್ಲೆಗಂಬ ತೊಡುವಂತೆ ಅಂದರೆ ಎತ್ತು ಬಹಳ ಸಾಧುವಾದಂತಹ ಪ್ರಾಣಿ. ಅದರ ಬಗ್ಗೆ ಹುಲ್ಲೆಗೆ ಅಂದರೆ ಜಿಂಕೆಗೆ ಯಾವ ಭಯವೂ ಇರುವುದಿಲ್ಲ, ಯಾವ ಅನುಮಾನವೂ ಕೂಡ ಇರುವುದಿಲ್ಲ, ಯಾವ ಅಂಜಿಕೆಯೂ ಇಲ್ಲದೆ ಅದು ಎತ್ತಿನ ಜೊತೆಗೆ ಅಡ್ಡಾಡುತ್ತಾ ಆಹಾರವನ್ನು ಹುಡುಕುತ್ತಿರುತ್ತದೆ. ಆದರೆ ಅದನ್ನು ಅರಿತುಕೊಂಡಂತಹ, ತಿಳಿದುಕೊಂಡಂತಹ ಬೇಡರು ಎತ್ತಿನ ಹಿಂದೆ ನಿಂತುಕೊಂಡು ಅವಿತುಕೊಂಡು ಆ ಹುಲ್ಲೆಗೆ ಅಂದರೆ ಜಿಂಕೆಗೆ ಬಾಣದಿಂದ ಹೊಡೆಯುತ್ತಾರೆ. ಅದೇ ರೀತಿ ವಂಚಕರಾದವರಿಗೆ ಧರ್ಮ ಒಂದು ರಕ್ಷೆ ಇದ್ದಂತೆ. ಅದರ ಹಿಂದೆ ನಿಂತುಕೊಂಡು ಅವರು ಸಾಕಷ್ಟು ನೀಚ ಕೃತ್ಯಗಳನ್ನೆಸಗುತ್ತಾರೆ. ಏನೂ ಅರಿಯದ ಸಾಮಾನ್ಯ ಜನರಿಗೆ, ಮುಗ್ಧರಿಗೆ ಮೋಸ ಮಾಡುತ್ತಾರೆ. ಇಂತಹ ಮೋಸ ಮಾಡುವವರ ಕೈಯಲ್ಲಿ, ಹಾಳಾದವರ ಕೈಯಲ್ಲಿ, ಅಯೋಗ್ಯರ ಕೈಯಲ್ಲಿ ನಮ್ಮ ಕೂಡಲ ಸಂಗಮ ದೇವ ಪೂಜೆಯನ್ನು ಮಾಡಿಸಿಕೊಳ್ಳುವುದಿಲ್ಲ ಅಂತ ಹೇಳ್ತಾರೆ. ಮುಂದಿನ ವಚನದಲ್ಲಿ ಹೀಗೆ ಧರ್ಮದ ಹೆಸರಿನಲ್ಲಿ ಮೋಸ ಮಾಡುವ ಡಂಭಾಚಾರಿಗಳಿಗೆ ಛೀಮಾರಿ ಹಾಕುವೆ ಎನ್ನುತ್ತಾರೆ ಬಸವಣ್ಣನವರು. ವಚನ ಹೀಗಿದೆ: ಆಪ್ಯಾಯನಕ್ಕೆ ನೀಡುವೆ ಲಾಂಛನಕ್ಕೆ ಶರಣೆಂಬೆ, ಆಪ್ಯಾಯನಕ್ಕೆ ನೀಡುವೆ ಲಾಂಛನಕ್ಕೆ ಶರಣೆಂಬೆ, ಲಾಂಛನಕ್ಕೆ ತಕ್ಕ ಆಚರಣೆ ಇಲ್ಲದಿದ್ದರೆ, ಲಾಂಛನಕ್ಕೆ ತಕ್ಕ ಆಚರಣೆ ಇಲ್ಲದಿದ್ದರೆ ಕೂಡಲ ಸಂಗಮ ದೇವ ನೀ ಸಾಕ್ಷಿಯಾಗಿ ಛೀ ಎಂಬೆ. ಅರ್ಥ ಹೀಗಿದೆ. ಇಲ್ಲಿ ಆಪ್ಯಾಯನ ಅಂದರೆ ತೃಪ್ತಿಗೊಳ್ಳುವುದು ಅಂತ ಅರ್ಥ. ಅಂದರೆ ಧರ್ಮದಿಂದ ಬದುಕು ಹಸನಾಗಬೇಕು, ಸಂತೃಪ್ತ ಜೀವನ ನಮ್ಮದಾಗಬೇಕು. ಅಂತಹ ಧರ್ಮಕ್ಕೆ ನಾನು ಕೈ ಜೋಡಿಸುತ್ತೇನೆ, ಅದಕ್ಕೆ ಬದ್ಧನಾಗಿರುತ್ತೇನೆ ಎನ್ನುವ ಬಸವಣ್ಣನವರು ಅಂಥ ಧರ್ಮದ ಸಂಘಟನೆಯ ಲಾಂಛನಕ್ಕೆ ನಾನು ಶರಣೆಂಬೆ ಎನ್ನುತ್ತಾರೆ. ಧರ್ಮ, ರಾಜಕೀಯ ಮುಂತಾದ ಎಲ್ಲ ಕ್ಷೇತ್ರಗಳಲ್ಲಿಯೂ ಬಗೆ ಬಗೆಯ ಲಾಂಛನಗಳನ್ನು ನೋಡುತ್ತೇವೆ. ಅವುಗಳೆಲ್ಲ ಮಾನ್ಯ ನಿಜ, ಆದರೆ ಲಾಂಛನವೇ ಸರ್ವಸ್ವವಲ್ಲ ಅನ್ನುವುದನ್ನು ಅರ್ಥ ಮಾಡಿಕೊಳ್ಳಬೇಕು. ಅದರ ಅರ್ಥವನ್ನು ಅರಿತುಕೊಂಡು ಅದರಂತೆ ಆಚರಿಸುವುದು ಮುಖ್ಯ ಎನ್ನುತ್ತಾರೆ. ಇಲ್ಲವಾದರೆ ಲಾಂಛನ ಕೇವಲ ಕಾಂಚನಕ್ಕೆ ನೆಪವಾಗಬಹುದು ಅಥವಾ ಬಾಹ್ಯಾಲಂಕಾರ ಮಾತ್ರ ಆಗಬಹುದು ಎನ್ನುತ್ತಾರೆ. ಹಾಗಾಗಿ ಆಚರಣೆ ಸತ್ಯವಿಲ್ಲದಿದ್ದರೆ, ಅದು ನಾಟಕವಾಗಿದ್ದರೆ ಅಂತಹ ಡಂಭಾಚಾರಿಗಳಿಗೆ ನಿನ್ನನ್ನು ಸಾಕ್ಷಿಯಾಗಿಟ್ಟುಕೊಂಡು ಛೀ ಎನ್ನುವೆ ಎನ್ನುತ್ತಾರೆ.
ಈ ಹಿನ್ನೆಲೆಯಲ್ಲಿ ಈ ಎಲ್ಲ ವಚನಗಳು ನಿಜಾಚರಣೆಯೊಂದೇ ಬದುಕಿನ ಸನ್ಮಾರ್ಗ ಎನ್ನುವ ಸಂದೇಶವನ್ನು ಸಾರುತ್ತವೆ. ಶರಣು ಶರಣಾರ್ಥಿ.